Hi Ram, hi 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 hi. ಊಟ ಆಯ್ತಾ? ಊಟ ಮಾಡಿದ ರಾಮ್? ಊಟ ಆಯ್ತಾ? ಲೈಕ್ ಕೊಡು, ಲೈಕ್. ಹಾಯ್, ಊಟ ಮಾಡ್ದಾ? Tirupati. Hi hi Pavan, ಊಟ ಆಯ್ತಾ? Like done, thank you, thank you so much. ನಿನಗೆ ತೆಗಿಸ್ತೀನಿ ಕಣೋ, ನಾನೆಲ್ಲ ನಿನಗೆ ತೆಗಿಸ್ತೀನಿ, ನಾನು ತಗೊಳ್ಳಲ್ಲ. ನಿಂಗೆ ಬೇಕಾದ್ರೆ ತೆಗಿಸ್ತೀನಿ. ಹಾಯ್ ಪ್ರಸನ್ನ, ಹಾಯ್ ಸಿಸ್, ಊಟ ಆಯ್ತಾ? ನಂದು ಊಟ ಆ್ಯಕ್ಚುಲಿ ಮಾಡಿಲ್ಲ ಪ್ರಸನ್ನ, ಮಾಡಿಲ್ಲ ಪ್ರಸನ್ನ. ನಿಮ್ದಾಯ್ತಾ? ಏನು ತಿಂದ್ರಿ? ಇಲ್ಲ ರಾಮ್, ಬೇಡ ಬೇಡ ಮಮ್ಮಿ, ಮಾಡಲ್ಲ ಕಣ, ಕೊಂದ್ಬಿಡ್ತೀನಿ. ಹಾಂ, ಅಂದರೆ ಅದೇ ಜ್ಞಾಪಕ ಬರೋದು. ಹಾಂ, ನಿನಗೆ ಬರುತ್ತೆ, ನಿನಗೆ ಬರುತ್ತೆ. ತಿರುಪತಿ ಅಂದರೆ ಅದೇ ಜ್ಞಾಪಕ ಬರುತ್ತಪ್ಪ ನಿನಗೆ. ಇನ್ನೂ ಇಲ್ಲ ಸೀಸ್. ಯಾಕೆ ಪ್ರಸನ್ನ ಅವರೇ ಲೇಟ್ ಆಯ್ತಲ್ಲ? ಆ್ಯಕ್ಚುಲಿ ಲೇಟ್ ಆಗಿಲ್ಲ, ನಾನೇ ಬೇಗ ಬಂದಿದ್ದೇನೆ. ಮತ್ತೆ ಹೇಳಿ ಪ್ರಸನ್ನ, ಕೇಳಿಸ್ತಾ ಇದೆಯಾ? ಬಸ್ಸಲ್ಲಿದ್ದೀನಿ, ಸೊ ಎಷ್ಟು ಕೇಳಿಸುತ್ತೋ ಗೊತ್ತಿಲ್ಲ ನನಗೆ, ಬಟ್ ಕೇಳಿಸೋವರೆಗೂ ಮಾತಾಡ್ತೀನಿ, ಓಕೆನಾ?
Which area ನೋಡ್ತಾ ಇದ್ದೀನಿ. ಸೀಸ್, ನೀವು ನನಗೆ ಮೋಸ ಮಾಡಿದ್ದೀರಿ ಯಾಕೆ ಯಾಕೆ? ನಾನೇನು ಮೋಸ ಮಾಡಿದೆ ಪ್ರಸನ್ನ? ನಾನೇನು ಮೋಸ ಮಾಡಿದ್ದೀನಿ? ನಾನು ಯಾರಿಗೂ ಮೋಸ ಮಾಡಲ್ಲ ಪ್ರಸನ್ನ. ನಮಗೆ ಮೋಸ ಮಾಡೋ ಜಾಯಮಾನ ನಮ್ದಲ್ಲ ಪ್ರಸನ್ನ. ಓಕೆ, ಮೋಸ ಮಾಡೋ ಜಾಯಮಾನ ನಮ್ದಲ್ಲ ಪ್ರಸನ್ನ. ಮಮ್ಮಿ ನನ್ನ ಮೇಲೆ ಅರ್ಚನೆ ಮಾಡಿಸಿ. ಓಕೆಪ್ಪ, ಮಾಡಿಸ್ತೀನಿ ಕಣು ಸುಂದ್ರ, ಮಾಡಿಸ್ತೀನಿ. ಯಾಕೆ ಮಾಡಿಲ್ಲ ಲೈವು? ಫೀವರ್, ಜ್ವರ, ಕೋಲ್ಡು, ಹೆಡ್ಡೇಕು, ತಲೆಯೆಲ್ಲ ನೋವು, ಏನು ಮಾಡೋಣ, ಅದಕ್ಕೆ ಮಾಡಿಲ್ಲ ಮಾಡಿಲ್ಲ ಅದಕ್ಕೆ ಮಾಡಿಲ್ಲ ಕಣ, ಜ್ವರ ಇತ್ತು ನಿನ್ನೆ. ಮತ್ತೆ ಏನು ಊಟ ಮಾಡ್ದಿರಾ? ಏನು ಊಟ ಮಾಡ್ದೋ? ಏನು ಊಟ ಮಾಡಿದೆ ನೋಡಿ, ಯಾರೂ ಲೈಕೇ ಕೊಟ್ಟಿಲ್ಲ. No like. Like ಕೊಡಿ, ಲೈಕ್ ಕೊಡಿ, ಲೈಕ್ ಕೊಡಿ, ಮರಿದಲ್ಲೇ ಲೈಕ್ ಕೊಡಿ. ಸೀಸ್, ನಿಮಗೆ ಹೇಳಿದ್ದೆ ತಿರುಪತಿ ಅಂಡ್ ಧರ್ಮಸ್ಥಳ ಯಾರು ಹೋದ್ರು ಹೇಳಿ ಅಂತ ಹೇಳಿ ಕಳಿಸ್ತೀನಿ ಅಂತ. ಹೌದಾ, ಹೇಳಿದ್ರಾ? ನೆನಪಿಲ್ಲ ಪ್ರಸನ್ನ, ಸಾರಿ. ಹೇಳಿದ್ರಾ ನೀವು? ನೆನಪಿಲ್ಲ, ಸಾರಿ ಬ್ರೋ, ಸಾರಿ ಸಾರಿ. ಅದಕ್ಕೆ ತಿರುಪತಿಗೆ ಹೋಗ್ತಾ ಇದೀಯಾ? ಹ್ಞೂ, ಅದಕ್ಕೆ ಹೋಗ್ತಾ ಇದ್ದೀನಿ. ನೀನು ಬರ್ತೀಯೇನು? ಅಯ್ಯೋ, ಏನು ಸರ್ಕಸ್ ಮಾಡಿದ್ವಿ ಗೊತ್ತಾ ರಾಮ್? ರೈಲ್ಗೆ ಹೋದ್ವಿ, ರೈಲಲ್ಲಿ ಸೀಟ್ ಇಲ್ಲ. ತಿರ್ಗಾ ಒಂದು ಬಸ್ ಬುಕ್ ಮಾಡಿದ್ವಿ, ಅಲ್ಲಿ ನಾವು ಕೇಳೋ ಸೀಟ್ ಇಲ್ಲ. ತುಂಬ ಇದಾಗಿ ಕೊನೆಗೆ ಒಂದು ಬಸ್ ಸಿಕ್ತು. ಲೈಕ್ ಆದರೆ ಏನಕ್ಕ ಏನೋ ನೋಡಪ್ಪ, ಏನು ಅಂತ ಹೇಳಿದ್ರೆ ಏನು ಹೇಳುವ, ನಿಂಗೇನು ಅನ್ನಿಸ್ತದ ಅದು ಕೊಡು, ಇಲ್ಲಾಂದ್ರೆ ಬಿಡು. ಏನು ಊಟ ಮಾಡಿದೆ ಪವನ್? ಸಣ್ಣ ಗಾಳಿ ಬರ್ತಿದೆ ಕಣ್ರು. ಊಟ ಏನು ಮಾಡ್ದೆ ರಾಮ್?
ನಾವು ಎಲ್ಲ ಫ್ರೆಂಡ್ಸ್ ಹೋಗ್ತಾ ಇದೀವಿ brother. Friends friends friends. Okay sis, thank you, thank you. ಹತ್ಕೊಂಡು ಹೋಗ್ತೀವಿ, ಹತ್ತೀವಿ ಕಣೋ, ಮೆಟ್ಲತ್ತೀವಿ, ಮೆಟ್ಲು ಹತ್ಕೊಂಡು ಹೋಗೋದು. ರಾಮ್, ಸೋನು ಮೆಸೇಜ್ ಹಾಕು, ಸೋನುಗೆ ಮೆಸೇಜ್ ಹಾಕು ರಾಮ್. ನಿನ್ನೆನೂ ಲೈವ್ ಬಂದಿಲ್ವಲ್ಲ, ಅದಕ್ಕೊಂದು ಸ್ವಲ್ಪ ಹೊತ್ತು ಇವತ್ತು ಮಾಡೋಣ ಅಂತ ಬಂದಿತ್ತು. ಇಲ್ಲಾಂದ್ರೆ ಹೋಗಿ ದಬಾಕೊಂಡ್ಬಿಡ್ತಿದ್ದೆ ನಾನು. ಹ್ಞೂ ಹೂನಪ್ಪ, ಮೆಟ್ಲು ಹತ್ಕೊಂಡು ಹೋಗೋದು. ಅದಕ್ಕೆ ಹೇಳ್ತಾ ಇದ್ದೀನಲ್ಲ, ವಾಕ್ ವಾಕಲ್ಲಿ ಹೋಗ್ತೀನಿ ಅಂತ. ನಾನು ಹೇಳಿದ್ನಲ್ಲ ಹೇಳಿದ್ದಲ್ಲ ನಾನು. ಫನ್ನಿ ಚಿಲ್ಲಿ ಆಗೋಣ ಬನ್ನಿ. ಹ್ಞೂ ಆಗೋಣ ಆಗೋಣ. ಚಿಲ್ಲಿ ಚಿಲ್ಲಿ ನೀನೇ ನೀನೇ ನಿನಗೆ ಇಡ್ತೀನಿ ನೋಡಿ ಈಗ ಚಿಲ್ಲಿ ತಿನ್ನು. ಏನು ಊಟ ಮಾಡ್ದೆ ಪವನ್? ಹೇಳಿದೆ ಏನು ಹೇಳಲೇ ಇಲ್ಲ. ನಿದ್ರೆ ಬರ್ತಾ ಉಂಟು ನನಗೆ, ನಿದ್ರೆ. No, sleeping sleeping sleeping.
ಇಲ್ಲ, ನಿಮ್ಮ ಮನೆಗೆ ಬರೋಣ ಅಂತ. ಹೋಗಿ ಹೋಗಿ, ನಮ್ಮ ಮನೆಗೆ ಹೋಗಿ ತಿನ್ಕೊಂಬನ್ನಿ, ನಾನು ಹೊರಗಡೆ ಇದ್ದೀನಿ. ಎಷ್ಟು ticket? Seven hundred. Two o'clock reach ಆಗ್ತೀವಿ.